ನೋಡಿದ್ವಿ ಹೊರಗಡೆ ಒಂದು ಇಲ್ಲೊಂದು ಕೆರೆಯಲ್ಲಿ ನೋಡಿರ್ಬೇಕು ಯಾರೋ ಇರ್ತೀವಿ ಮತ್ತೆ ನಮ್ಗೆ ಒಂದು ಕರಿಯಮ್ಮ ಇದೆ ತಮಿಳು ಒಂದು ಕರಿಯಮ್ಮ ಸುತ್ತಮುತ್ತ ಈ ಯಕ್ಷ ದೇವತೆಗಳು ಅಂದ್ರೆ ಶಕ್ತಿಶಾಲಿ ದೇವತೆಗಳು ಸಂಚಾರ ಇದಾಗುತ್ತೆ ನಾವೆಲ್ಲ ಯಾರು ಗೊತ್ತೀವಿ ಯಾರು ಬರ್ತಾರೆ ಅಂತ ಅವರ ಅಂತಹ ಸಂಚಾರ ಒಂದು ಶಿವ ಇದು ಕೆಂಪಜ್ಜಿ ಅಲ್ಲೇ ಗೊತ್ತಿದ್ದಾಳೆ ಆದ್ರೆ ಕೆಂಪಜ್ಜಿ ಬರ್ತಾಳೆ ನೀನು ಗೊತ್ತಿಲ್ಲ ಅಜ್ಜಿ ಯಾವಾಗ ಬರ್ತಾಳೆ ಯಾವ ಹೋಗ್ತಾಳೆ ಅನ್ನೋ ಗೊತ್ತಿಲ್ಲ ಅಜ್ಜಿ ಒಬ್ಬಳೆ ಬರಲ್ಲ ಇಲ್ಲೊಬ್ಳವಳೆ ಇಲ್ಲೊಬ್ಲವೇ ಎಲ್ಲ ಒಟ್ಟಿಗೆ ಬರ್ತಾರೆ ಇದು ಒಂಬತ್ತು ಶಕ್ತಿಗಳ ಒಂದು ಇದು ತರ ಹೆಂಗ್ ಹೇಳ್ಬಹುದು ಅನ್ನಂದ್ರೆ ಆ ಸಂಚಾರ ಅಷ್ಟು ಬರುತ್ತಿಲ್ಗೆ ಅವ್ರಿಗೆ ಹೇಳಿದ್ರೆ ಹೆಂಗ್ ಇರ್ತಕ್ಕಂಥ ವ್ಯಕ್ತಿಗಳು ಹೇಗಿದೆ ಅಲ್ವಾ ಯಾಕಂದ್ರೆ ರಾಜೇಶ್ವರ நட தெரக்க நட தெரக்க ஓய் ஆடி தெங்கள நானா மடங்கள